ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರ, ಬರೋಬ್ಬರಿ ತೊಂಬತ್ನಾಲ್ಕು ಕೋಟಿ ರೂಪಾಯಿನ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗ ಮಾಜಿ ಸಚಿವ ಬಿ ನಾಗೇಂದ್ರ ಅವರು ಮತ್ತು ಅಧ್ಯಕ್ಷರಾಗಿರುವಂತಹ ದದ್ದಲ್ ಅವರು, ಬಸನಗೌಡ ದದ್ದಲ್ ಅವರು ಇಬ್ಬರು ಸಹ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಈಗ ಎಸ್ ಐ ಟಿ ಕಚೇರಿಯಲ್ಲಿ ಇಬ್ಬರೂ ಸಹ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಎಸ್ ಐ ಟಿ ಅಧಿಕಾರಿಗಳು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಬೆಳಗ್ಗೆಯಿಂದಲೂ ಸಹ ಇದೇ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ, ಹಗರಣಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಅಂಡ್ ಒಂದು ಆಡಿಯೋ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಒಂದು ಎಂ ಡಿ ಮತ್ತು ಲೆಕ್ಕ ಪರಿಶೋಧಕ ಇಬ್ಬರ ನಡುವೆ ನಡೆದಿರ್ತಕ್ಕಂಥ ಕಾನ್ವರ್ಸೇಷನ್ ಎಲ್ಲ ಒಂದು ಕಡೆ ಮತ್ತು ಬಹಳ ಕ್ಲಿಯರ್ ಕಟ್ ಆಗಿ ಬಿ ನಾಗೇಂದ್ರ ಅವರ ಕೈವಾಡ, ಅವರ ಒಂದು ಆಜ್ಞೆಯ ಮೇರೆಗೆ ನಾವು ಇಷ್ಟು ದೊಡ್ಡ ಮೊತ್ತದ ಹಣವನ್ನ ಬೇರೆ ಬೇರೆ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿದ್ದೀವಿ ಅನ್ನುವ ಒಂದು ವಿಚಾರವನ್ನ ಆ ಒಂದು ಆಡಿಯೋ ಮತ್ತು ವಿಡಿಯೋದಲ್ಲಿ ಈ ಇಬ್ಬರು ಅಧಿಕಾರಿಗಳು ಮಾತನಾಡ್ಕೊಳ್ತಾ ಇರ್ತಕ್ಕಂಥ ಒಂದು ಸಂದರ್ಭವನ್ನು ನಾವು ಗಮನಿಸಿದ್ದೀವಿ. ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಇದು ಯಾವ ರೀತಿಗೆ ಹಗರಣ ನಡೆದಿದೆ, ಯಾವ ರೀತಿಗೆ ತನಿಖೆ ನಡೀತಾ ಇದೆ, ಇದೆಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇದೆಲ್ಲದರ ನಡುವೆ ರಾಜ್ಯದಲ್ಲಿ ಮತ್ತೊಂದು ಹಗರಣ, ಅದು ಮೂಡ. ಸುಮಾರು ಒಂದು ಹದಿನೈದು ದಿನಗಳಿಂದಲೂ ವೀಕ್ಷಕರೇ, ರಾಜ್ಯದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರಕ್ಕಿಂತ ಹೆಚ್ಚು ಮಟ್ಟದಲ್ಲಿ ಸದ್ದು ಮಾಡ್ತಾ ಇರ್ತಕ್ಕಂಥದ್ದು ಮೂಡ. ಸೊ ಮೈಸೂರು MUDAದಲ್ಲಿ ಮತ್ತೊಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ವಾಸನೆ ಮೂಗಿಗೆ ಬಡಿತಾ ಇದೆ. ಐವತ್ತು ಐವತ್ತು ಸೈಟ್ ಹಗರಣದ ಬೆನ್ನಲ್ಲೇ ಮತ್ತೊಂದು ಮಹಾಸ್ಫೋಟ ಇದು. ಇದೀಗ ಜ್ಞಾನಗಂಗಾ ಗೃಹ ನಿರ್ಮಾಣ ಸೊಸೈಟಿಯಲ್ಲಿ ಭಾರಿ ಹಗರಣ ನಡೆದಿರ್ತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಎಲ್ಲಾ ನಿಯಮವನ್ನ ಮೀರಿ ಸೊಸೈಟಿಗೆ ಲೇಔಟ್ ಅನ್ನ ಅಪ್ರೂವ್ ಮಾಡಿದೆ ಮೂಡ. ಬಿಜೆಪಿ ನಾಯಕರ ಕೈ ಸೇರಿದೆ ಆರು ಸಾವಿರ ಸೈಟ್ಗಳ ಹಗರಣದ ದಾಖಲೆ. ಮೈಸೂರು ತಾಲೂಕಿನ ಜಯಪುರ ಹೋಬಳಿಯ ಕೇರ್ಗಳ್ಳಿ, ಪಳ್ಳಹಳ್ಳಿ, ನಗರ್ತಹಳ್ಳಿ ಈ ಮೂರು ಗ್ರಾಮಗಳಲ್ಲಿ ಲೇಔಟ್ ಅನ್ನ ನಿರ್ಮಿಸಿದೆ ಜ್ಞಾನಗಂಗಾ ಸೊಸೈಟಿ, ಜ್ಞಾನಗಂಗಾ ಗೃಹ ನಿರ್ಮಾಣ ಸೊಸೈಟಿ. ಇನ್ನೂರ ಐವತ್ತೆರಡು ಎಕರೆಯಲ್ಲಿ ಒಟ್ಟು ಆರು ಸಾವಿರಕ್ಕೂ ಹೆಚ್ಚು ಸೈಟ್ಗಳನ್ನ ನಿರ್ಮಾಣ ಮಾಡಿದೆ. ಸದರಿ ಲೇಔಟ್ ನಿರ್ಮಾಣದಲ್ಲೇ ಭಾರಿ ಅಕ್ರಮ ನಡೆದಿದೆ ಅನ್ನುವ ಆರೋಪ ಕೇಳಿ ಬರ್ತಾ ಇದೆ. ಅನುಮೋದನೆಗಾಗಿ ಐನೂರು ಸೈಟ್ಗಳ ಲಂಚ ನೀಡಿರುವಂತಹ ಆರೋಪ ಇದು. ಐನೂರು ಸೈಟ್ಗಳಿಗೆ ಲಂಚ ನೀಡಿರುವಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಲೇಔಟ್ನ ಹಲವು ಜಮೀನುಗಳ ಮೇಲೆ ಈಗಾಗಲೇ ಕೋರ್ಟ್ ಸ್ಟೇ ಇದೆ. ಸ್ಟೇ ಆರ್ಡರ್ ಇದ್ರೂ ಸಹ ಕಡೆಗಣಿಸಿ ಮೂಡ ಅಪ್ರೂವಲ್ ಕೊಟ್ಟಿದೆ ಲೇಔಟ್ ನಿರ್ಮಾಣ ಮಾಡಲಿಕ್ಕೆ ಮತ್ತು ಭೂಮಿಯನ್ನು ವಶ ಪಡ್ಕೊಳ್ಳ ವಶ ತೆಗೆದುಕೊಳ್ಳೋದಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ಸಾಕಷ್ಟು ಅನುಮಾನವನ್ನ ಈ ಸಂದರ್ಭದಲ್ಲಿ ಮೂಡಿಸ್ತಾ ಇದೆ. ಈ ವಶಕ್ಕೆ ತೆಗೆದುಕೊಂಡಿರ್ತಕ್ಕಂಥ ಭೂಮಿ ಅದು ಸರ್ಕಾರಿ ಭೂಮಿಯಾಗಿದೆ, ಗೋಮಾಳ ಆಗಿದೆ, ಪರಿಶಿಷ್ಟರ ಭೂಮಿಯಾಗಿದೆ. ಇಷ್ಟೆಲ್ಲ ಇದ್ರೂ ಸಹ ಯಾವುದೇ ರೀತಿಯಾಗಿ ಹಿಂದೂ ಮುಂದೆ ಯೋಚನೆ ಮಾಡದೆ ಮೂಡ ಜ್ಞಾನಗಂಗಾ ಗೃಹ ನಿರ್ಮಾಣ ಸೊಸೈಟಿಗೆ ಲೇಔಟ್ ಅನ್ನ ನಿರ್ಮಾಣ ಮಾಡಲಿಕ್ಕೆ ಅಪ್ರೂವಲ್ ಅನ್ನ ಕೊಟ್ಟಿರುವಂತದ್ದು ಸಾಕಷ್ಟು ಅನುಮಾನವನ್ನ ಈ ಸಂದರ್ಭದಲ್ಲಿ ಮೂಡಿಸ್ತಾ ಇದೆ. ಅಕ್ರಮದ ಬಗ್ಗೆ ಸರ್ಕಾರಕ್ಕೆ ಆಲ್ರೆಡಿ ಒಂದು ವರದಿ ಸಲ್ಲಿಕೆಯಾಗಿದೆ. ಆ ವರದಿಯ ರಿಪೋರ್ಟ್ ಕಾಪಿ ಒಂದು ಬಿಜೆಪಿಯ ಕೈನಲ್ಲೂ ಇದೆ, ಬಿಜೆಪಿ ನಾಯಕರು ಒಬ್ಬರ ಕೈನಲ್ಲಿದೆ. ಹಾಗಾದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು ಲಂಚ ಹೋಗಿದೆ, ಎರಡು ರಿಪೋರ್ಟ್ ಅನ್ನು ತೆಗೆದುಕೊಂಡು ದೆಹಲಿಯ ಪ್ರಭಾವಿ ನಾಯಕರು ಇದರ ಮೇಲೆ ವರ್ಕೌಟ್ ಮಾಡ್ತಾ ಇದ್ದಾರೆ. ಬಿಜೆಪಿಯ ಇಬ್ಬರು ನಾಯಕರಿಂದ ದೆಹಲಿ ನಾಯಕರಿಗೆ ಈ ಒಂದು ಕಡತ ಸಲ್ಲಿಕೆಯಾಗಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಈ ಒಂದು ಜ್ಞಾನಗಂಗಾ ಸೊಸೈಟಿ ಅಕ್ರಮ ತನಿಖೆ ಇಡಿ ಶುರು ಮಾಡಬಹುದು, ಇಡಿ ತನಿಖೆಗೆ ಹೋಗಬಹುದು. ಈ ಮಧ್ಯೆ ನಿನ್ನೆ ಸಿಎಂಗೆ ಹಗರಣದ ಕಡತವನ್ನ ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿ ಸಲ್ಲಿಕೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಕೈ ಸೇರಿದೆ ಈ ಒಂದು ಕಡತ. ಜ್ಞಾನಗಂಗಾ ಸೊಸೈಟಿಯ ಪರಿವಿಧಿಯಲ್ಲಿ ಎಲ್ಲೆಲ್ಲಿ ಲೇಔಟ್ ಅನ್ನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಸಿಎಂ ವರದಿಯನ್ನ ಕೊಡ್ಲಿಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಜ್ಞಾನಗಂಗಾ ಸೊಸೈಟಿಯಲ್ಲಿ ಸುಮಾರು ಸಾವಿರ ಕೋಟಿ ಹಗರಣ ನಡೆದಿರುವಂತ ಒಂದು ಆರೋಪ ಈಗ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇಡೀ ಹಗರಣದಲ್ಲಿ ದೊಡ್ಡ ದೊಡ್ಡವರ ಪಾತ್ರ ಇರುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಬೇನಾಮಿ ಹೆಸರಲ್ಲಿ ಸೈಟುಗಳು ರಿಜಿಸ್ಟ್ರೇಷನ್ ಅನ್ನ ಮಾಡಲಾಗಿದೆ. ಬೇನಾಮಿ ಕಾಯ್ದೆಯ ಅನ್ವಯ ದೂರು ದಾಖಲಿಸೋದಿಕ್ಕೂ ಸಹ ಚಿಂತನೆ ನಡೀತಾ ಇದೆ. ಇಡೀ ಲೇಔಟ್ ಅನ್ನ ರದ್ದುಗೊಳಿಸಿ ಜಮೀನನ್ನ ವಾಪಸ್ ಪಡೆದುಕೊಳ್ಳುವ ಒಂದು ಚಿಂತನೆಯಲ್ಲೂ ಸಹ ಇದೀಗ ರಾಜ್ಯ ಸರ್ಕಾರ ಇದೆ ಅಂತ ಹೇಳಲಾಗ್ತಾ ಇದೆ. ಸರ್ಕಾರದ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಈ ಒಂದು ಚಿಂತನೆ ನಡೀತಾ ಇದೆ. ಓಕೆ.